ನೀವು ಕೊಟ್ಟ ಊಟದಿಂದ ಸಂತೃಪ್ತಿ ಆದರೆ ಏನಾಗುತ್ತಂತ ಹೇಳಿದರೆ, ಅವರು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಹರಸಿ ಹೋಗ್ತಾರೆ. ಮುಂದೆ ಕಷ್ಟ ಅನ್ನೋದು ಆ ಮನೆಯಲ್ಲಿ ಇರುವುದಿಲ್ಲ. ನೀವು ಬೇಕಾದರೆ ನೋಡಿ, ಯಾರು ನೋಡಿ ಪಿತೃಗಳದ್ದು ಕೆಲಸ ಮಾಡ್ತಾರೆ ಅವರಿಗೆ ಜಾಸ್ತಿ ಕಷ್ಟ ಇರುವುದಿಲ್ಲ. ಕೆಲವರು ಏನು ಮಾಡ್ತಾರೆ, ದೇವರನ್ನು ತುಂಬ ಆರಾಧನೆ ಮಾಡ್ತಾರೆ, ದೇವರನ್ನು ತುಂಬ ಪೂಜೆ ಮಾಡ್ತಾರೆ, ಪಿತೃಗಳನ್ನು ಮರೆತು ಬಿಡ್ತಾರೆ. ಅಂತಹ ಮನೆಯಲ್ಲಿ ನೋಡಿ ಎಷ್ಟು ದೇವರ ಪೂಜೆ ಮಾಡಿದರೂ ಕೂಡ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಒಳ್ಳೆಯದಾಗ್ತಾ ಇರುವುದಿಲ್ಲ. ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಪಿತೃಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಮಾಲೆಯ ಅಮಾವಾಸ್ಯೆಯ ದಿವಸ ನೀವು ಎಡೆ ಹಿಡ್ದಿದ್ರೆ, ಅಂದರೆ ನಿಮ್ಮ ಪಿತೃಗಳಿಗೆ ಎಡೆ ಹಿಡ್ದಿದ್ರೆ ಏನಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನೀವು ನಿಮ್ಮ ಮಕ್ಕಳು ಏನು ಕಷ್ಟ ಅನುಭವಿಸಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಕೆಲವರಿಗೆ ದುಃಖ ಇರ್ತದೆ, ಏನಂತ ಹೇಳಿದರೆ ಅಪ್ಪ ಅಮ್ಮ ಜೀವಂತ ಇರುವಾಗ ಸರಿಯಾಗಿ ನೋಡ್ಕೊಳ್ಳಿಕ್ಕಾಗಲಿಲ್ಲ, ಇವಾಗ ಆದರೂ ಕೆಲಸ ಮಾಡಬೇಕು, ಇದು ನಮಗೆ ಉಂಟಲ್ಲ, ನಮ್ಮ ಹೆತ್ತವರಿಗೆ ಉಂಟಲ್ಲ ಮೋಕ್ಷ ಸಿಗಬೇಕಾದ್ರೆ, ಅವರು ಖುಷಿಯಿಂದ ಇರಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಅಂದರೆ ನಿಮಗೆ ನೋಡಿಕೊಂಡಿದ್ದು ಸರಿಯಾಗಲಿಲ್ಲ ಅಂತ ಹೇಳ್ಕೊಂಡು ಯಾರಿಗಾದರೂ ಭಾವನೆ ಇದ್ದರೆ, ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಮಾತು ಮಾತಿಗೂ ಹೇಳ್ತಾರೆ, ನಮ್ಮ ಅಪ್ಪ ಅಮ್ಮ ಎಂತ ಮಾಡಲಿಲ್ಲ, ನಮಗೆ ಏನು ಮಾಡಲಿಲ್ಲ, ನಾವ್ಯಾಕೆ ಅವರಿಗೆ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಆ ಥರ ಎಲ್ಲ ಹೇಳಿದರೂ ಕೂಡ ಏನಾಗುತ್ತೆ ಅಂತ ಹೇಳ್ಕೊಂಡು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಹೇಳ್ತೇನೆ. ನೋಡಿ, ಹೆತ್ತವರ ಋಣ, ಪಿತೃಗಳ ಋಣ ತೀರಿಸುವುದು ತುಂಬ ಕಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೂ ಕೂಡ ಉಂಟಲ್ಲ, ನಮಗೆ ವರ್ಷದಲ್ಲಿ ಒಂದು 15 ದಿವಸ ಉಂಟಲ್ಲ ಪಿತೃಗಳ ಋಣ ತೀರಿಸಲಿಕ್ಕೋಸ್ಕರನೇ ನಮಗೆ ದೇವರು ಕರುಣಿಸಿರ್ತಾನೆ. ಆ ಕಾರಣದಿಂದ ಉಂಟಲ್ಲ ನಿಮಗೆ ಉಂಟಲ್ಲ ಪಿತೃಗಳದ್ದು ಋಣ ತೀರಿಸಬೇಕು ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ, ಇದು ತುಂಬ ಒಳ್ಳೆಯ ಸಮಯ. ಈ ಪಿತೃಪಕ್ಷದಲ್ಲಿ ಉಂಟಲ್ಲ ನೀವು ನಿಮ್ಮ ಪಿತೃಗಳ ಋಣ ತೀರಿಸಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಸಮಯದಲ್ಲಿ ಉಂಟಲ್ಲ ನೀವು ಪಿತೃಗಳಿಗೆ ಉಂಟಲ್ಲ ತರ್ಪಣ ಕೊಡುವುದರಿಂದ ಅಥವಾ ಊಟ ಕೊಡುವುದರಿಂದ ಏನು ಮಾಡ್ತಾರೆ ಅಂತ ಹೇಳಿದರೆ ಪಿತೃಗಳು ನಿಮ್ಮನ್ನು ಹರಿಸ್ತಾರೆ ಅಂತ ಹೇಳ್ಕೊಂಡು, ಅಂದರೆ ನಿಮಗೆ ಆಶೀರ್ವಾದ ಕೊಡ್ತಾರೆ. ನಿಮ್ಮ 3 ತಲೆಮಾರು ಕೂಡ ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ಹೇಳ್ಕೊಂಡು ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಹಿರಿಯರು ನಿಮಗೆ ಯಾವ ತಿಥಿಯಲ್ಲಿ ತೀರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿದ್ರೆ ನೋಡಿ, ನೀವು ಏನು ಮಾಡ್ಬೋದು ಅಂತ ಹೇಳಿದರೆ, ಈ ತಿಥಿಯಲ್ಲಿ ಅಂದರೆ ಪಿತೃಪಕ್ಷದಲ್ಲಿ ಯಾವ ತಿಥಿಯಲ್ಲಿ ಇದು ಅವ್ರು ತೀರ್ಕೊಂಡಿದ್ದ ತಿಥಿ ಬರ್ತದೆ ನೋಡಿ, ಆ ಸಮಯದಲ್ಲಿ ನೀವು ತರ್ಪಣ ಬಿಡಬಹುದು, ಮತ್ತು ಅವರಿಗೆ ಎಡೆ ಇಡಬಹುದು, ಅಂದರೆ ಊಟ ಇಡಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರಿಗೆ ತಿಥಿ ಗೊತ್ತಿರೋದಿಲ್ಲ, ಯಾವ ತಿಥಿಯಲ್ಲಿ ತೀರ್ಕೊಂಡಿದ್ರ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ. ಅಂಥವರು ಏನು ಮಾಡ್ಬೋದು ಅಂತ ಹೇಳಿದರೆ, ಮಾಲೆಯ ಅಮಾವಾಸ್ಯೆಯ ದಿನ ಉಂಟಲ್ಲ, ಇದು ಎಡೆಯನ್ನು ಇಡ್ಬೋದು ಅಥವಾ ತರ್ಪಣವನ್ನು ಇಡ್ಬೋದು. ನೀವು ಮಾಲೆಯ ಅಮಾವಾಸ್ಯೆ ದಿವಸ ಉಂಟಲ್ಲ, ಅದೇ ದಿವಸ ಕರೆಕ್ಟಾಗಿ ನೀವು ಇಟ್ಟರೆ ಉಂಟಲ್ಲ, ನಿಮ್ಮ ಇದು ಹಿರಿಯರಿಗೆ ಅಂದರೆ ನಿಮ್ಮ ತಂದೆ ತಾಯಿಗೆ ಮಾತ್ರ ಅಲ್ಲ, ನಿಮ್ಮ ಅತ್ತೆ ಮಾವನಿಗೆ ಅಲ್ಲ, 3 ತಲೆಮಾರು ಹಿಂದಿನವರಿಗೂ ಕೂಡ. ಅಂದರೆ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ, ಇವಾಗ ನಿಮ್ಮ ತಂದೆ ಇಲ್ಲ ಅಂತ ಹೇಳ್ಕೊಂಡಾದರೆ ನಿಮ್ಮ ತಂದೆಗೋಸ್ಕರ ನೀವು ಇದು ಮಾಡ್ತಿದ್ದೀರಾ ಅಂತ ಹೇಳ್ಕೊಂಡಾದರೆ, ನಿಮ್ಮ ತಂದೆ, ಅವರ ತಂದೆ, ಅವರ ತಂದೆ, ಆ 3 ತಲೆಮಾರಿಗೂ ಕೂಡ ಸೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ಉಂಟಲ್ಲ ನಿಮಗೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬಂದು ಅವರು ಊಟ ಮಾಡಿ ಉಂಟಲ್ಲ, ಊಟ ಮಾಡಿದ ನಂತರ ನಿಮಗೆ ನಿಮ್ಮ ಮೂರು ತಲೆಮಾರು ಅಂದರೆ ನೀವು, ನಿಮ್ಮ ಮಕ್ಕಳು, ಅವರ ಮಕ್ಕಳು ಚೆನ್ನಾಗಿರಲಿ, ಖುಷಿಯಾಗಿರಲಿ ಅಂತ ಹೇಳ್ಕೊಂಡು ಹರಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಉಂಟಲ್ಲ, ನೀವು ಪಿತೃಪಕ್ಷ ಉಂಟಲ್ಲ ಮಾಡದೇ ಹೋದರೆ ಏನಾಗುತ್ತೆ, ನಿಮ್ಮ ಮಕ್ಕಳಿಗೆ ಏನು ತೊಂದರೆ ಅನುಭವಿಸ್ಬೇಕಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಈ 15 ದಿವಸ ಉಂಟಲ್ಲ, ಯಮಧರ್ಮ ಏನು ಮಾಡ್ತಾರಂತ ಹೇಳಿದರೆ, ಅಂದರೆ ಯಮದೇವ ಏನು ಮಾಡ್ತಾರಂತ ಹೇಳಿದರೆ, ನಿಮ್ಮ ಎಲ್ಲ ನಿಮ್ಮ ನಿಮ್ಮ ಕುಟುಂಬಕ್ಕೆ ಹೋಗಿ ಅಂತ ಹೇಳ್ಕೊಂಡು ಪಿತೃಗಳನ್ನು ಬಿಡ್ತಾರೆ ಭೂಮಿಗೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ಪಿತೃಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರವರ ಕುಟುಂಬವನ್ನು ಹುಡುಕಿಕೊಂಡು ಬರ್ತಾರೆ ಭೂಮಿ ಮೇಲೆ ಅಂತ ಹೇಳ್ಕೊಂಡು. ಆ ಸಮಯದಲ್ಲಿ ಅಂದರೆ ಪಿತೃಗಳು ಬರುವ ಸಮಯದಲ್ಲಿ ಉಂಟಲ್ಲ, ನೀವು ಅವರಿಗೆ ನೀರು ಕೊಡ್ತಿದ್ರೆ, ಆಹಾರ ಕೊಡ್ತಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಅವರು ಹಸಿವೆಯಿಂದ ಇರಬೇಕಾಗ್ತದೆ, ಕಷ್ಟದಿಂದ ಇರಬೇಕಾಗ್ತದೆ, ನೋವಿನಿಂದ ಇರಬೇಕಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನೀವು ಈ ಸಮಯದಲ್ಲಿ ಕೊಟ್ಟ ಆಹಾರ ಉಂಟಲ್ಲ, ಅದು ಅವರು ಒಂದು ವರ್ಷದ ಊಟಕ್ಕೆ ಸಮ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನೀವು ಒಂದು ದಿನ ಇಟ್ಟ ಆಹಾರ ಉಂಟಲ್ಲ, ಅವರಿಗೆ ಒಂದು ವರ್ಷದ ಆಹಾರವಾಗಿರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಅಪ್ಪ ಅಮ್ಮ ನೋಡಿ ಅಥವಾ ಅಜ್ಜಿ ತಾತ ನೋಡಿ, ಯಾರಾದರೂ ಆಗಿರಲಿ ನಿಮ್ಮದು ಅಂದರೆ ನಿಮ್ಮ ಹಿರಿಯರು, ಅವರು ನಮ್ಮನ್ನು ಸಾಕಿರ್ತಾರೆ ಆಯಿತಾ. ಅವರು ಉಪವಾಸ ಇದ್ದರೂ ಕೂಡ ನಮ್ಮ ಹೊಟ್ಟೆಗೆ ಊಟ ಹಾಕಿರ್ತಾರೆ. ಅವರು ಜೀವಂತ ಇರುವಾಗ ನಮ್ಮನ್ನು ಅವರ ಕೈಯಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ನೋಡಿ, ಅಷ್ಟು ಚೆನ್ನಾಗಿ ಅವರು ನಮ್ಮನ್ನು ನೋಡ್ಕೊಂಡಿರ್ತಾರೆ. ಆದರೆ ಉಂಟಲ್ಲ, ಅವರು ತೀರ್ಕೊಂಡ ನಂತರ ಏನಾಗುತ್ತೆ ಅಂತ ಹೇಳಿದರೆ, ನಮಗೆ ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದರೆ, ಇಡಬೇಕು ಇಡಬಾರ್ದ ಅಂತ ಹೇಳ್ಕೊಂಡು ಕನ್ಫ್ಯೂಸ್ ಇರ್ತದೆ. ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ನಮ್ಮ ಹೆತ್ತವರಿಗೆ ನಾವು ಊಟ ಇಡಬೇಕಾದ್ರೆ, ಅಂದರೆ ಎಡೆ ಇಡಬೇಕಾದ್ರೆ, ತರ್ಪಣ ಬಿಡಬೇಕಾದ್ರೆ ಬೇರೆಯವ್ರ ಹತ್ರ ಕೇಳೋದು ಏನಂತ ಹೇಳಿದರೆ, ಇಡಬಹುದಾ ಇಡಬಹುದಾ ಅಂತ ಹೇಳ್ಕೊಂಡು. ನಿಮ್ಮ ತಂದೆ ತಾಯಿ ನಿಮ್ಮನ್ನು ಹಾಗೆ ಕೇಳಿದಾರಾ, ನಿಮಗೆ ಊಟ ಬೇಕಾ ಅಂತ ಹೇಳ್ಕೊಂಡು? ನಿಮಗೆ ಹಸಿವೆ ಆಗ್ತದೆ ಅಂತ ಹೇಳ್ಕೊಂಡು ಗೊತ್ತಾದ ಕೂಡಲೇ ಅವರು ನಿಮಗೆ ಊಟ ಕೊಡ್ತಾ ಇರಲಿಲ್ವಾ? ಅದೇ ರೀತಿಯಲ್ಲಿ ಕೂಡ ಆಯಿತಾ, ನಿಮಗೆ ಪಿತೃಗಳ ಆಶೀರ್ವಾದ ಬೇಕು, ನಿಮ್ಮ ಪಿತೃಗಳು ನಿಮ್ಮ ಮೂರು ತಲೆಮಾರಿಗೂ ಕೂಡ ಆಶೀರ್ವಾದ ಕೊಡಬೇಕು ಅಂತ ಹೇಳ್ಕೊಂಡಿದ್ರೆ, ದಯವಿಟ್ಟು ನೀವು ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳಿಗೋಸ್ಕರ ಒಂದು ದಿನ ಕೆಲಸ ಉಂಟು, ಕೆಲಸ ಇದು ರಜೆ ಕೊಡೋದಿಲ್ಲ, ಅದೆಲ್ಲ ಏನೂ ಕೂಡ ಕಾರಣ ಹೇಳಲಿಕ್ಕೆ ಹೋಗಬೇಡಿ. ಒಂದು ದಿವಸ ನಿಮ್ಮ ಹೆತ್ತವರಿಗೋಸ್ಕರ ಅಥವಾ ಹಿರಿಯರಿಗೋಸ್ಕರ ಉಂಟಲ್ಲ, ರಜೆ ಮಾಡಿದರೂ ಕೂಡ ಪರವಾಗಿಲ್ಲ, ಅವರಿಗೊಂದು ಇದು ಎಡೆ ಇಡುವುದು ಕ್ರಮ ಉಂಟಲ್ಲ, ನಿಮ್ಮ ಕ್ರಮ ಯಾವ ರೀತಿಯಲ್ಲಿ ಉಂಟು ನೋಡಿ, ಅಂದರೆ ಒಬ್ಬೊಬ್ಬರದ್ದು ಒಂದೊಂದು ಕ್ರಮದಲ್ಲಿ ಮಾಡ್ತಾರೆ, ನಿಮಗೆ ಯಾವ ರೀತಿ ಕ್ರಮ ಉಂಟು ನೋಡಿ ಅದೇ ಕ್ರಮದಲ್ಲಿ ಮಾಡಿ. ಒಂದು ವೇಳೆ ನೀವು ಇದನ್ನು ಮಾಡದಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಮುಂದೆ ನೀವು ತೀರ್ಕೊಳ್ತೀರಲ್ವಾ, ನೀವು ತೀರ್ಕೊಂಡ ನಂತರ ನಿಮ್ಮ ಮಕ್ಕಳು ಕೂಡ ನಿಮಗೆ ಇದೇ ಕೆಲಸ ಮಾಡ್ತಾರೆ. ಯಾಕಂತ ಹೇಳಿದರೆ ಅವರು ನಮ್ಮನ್ನೇ ನೋಡಿಕೊಂಡು ಬಂದಿರ್ತಾರೆ. ನಮ್ಮ ಅಪ್ಪ ಅಮ್ಮ ನಮ್ಮ ಅಜ್ಜಿ ತಾತನಿಗೆ ಏನು ಕೂಡ ಮಾಡಲಿಲ್ಲ, ನಾವು ಯಾಕೆ ಮಾಡಬೇಕು ಅಂತ ಹೇಳ್ಕೊಂಡು ಅವರು ಕೂಡ ನಿಮಗೆ ಮಾಡಲಿಕ್ಕೆ ಹೋಗುದಿಲ್ಲ. ಎರಡನೇದು ಏನಂತ ಹೇಳಿದರೆ, ದೇವರ ಆಶೀರ್ವಾದಕ್ಕಿಂತ ಪಿತೃಗಳ ಆಶೀರ್ವಾದ ನಮಗೆ ಮುಖ್ಯವಾಗಿ ಬೇಕು ಅಂತ ಹೇಳ್ಕೊಂಡು ಹೇಳ್ತೇವೆ ಆಯಿತಾ. ಯಾರ ಮನೆಯಲ್ಲಿ ಉಂಟಲ್ಲ ಪಿತೃಗಳ ಆಶೀರ್ವಾದ ಇರುವುದಿಲ್ಲ, ಅಂತಹ ಮನೆಯಲ್ಲಿ ಯಾವತ್ತೂ ದರಿದ್ರ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಮನೆಯಲ್ಲಿ ಕಷ್ಟ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ, ಪಿತೃಗಳಿಗೆ ನೀವು ಊಟ ಹಾಕದೇ ಇದ್ದಾಗ ಏನಾಗುತ್ತೆ ಅಂತ ಹೇಳಿದರೆ, ದೇವರು ಕೂಡ ನಿಮ್ಮ ಮನೆಗೆ ಬರಲಿಕ್ಕೆ ಅಥವಾ ಕುಲದೇವರು ನಿಮ್ಮ ಮನೆಗೆ ಬರಲಿಕ್ಕೆ ಇಷ್ಟಪಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ.
ದೇವರು ಮನೆಯಲ್ಲಿ ಬರಲಿಲ್ಲ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಯಾವ ಸಂಪತ್ತು ಕೂಡ ಇರುವುದಿಲ್ಲ. ಯಾವತ್ತು ನೋಡಿದರೂ ಕೂಡ ದರಿದ್ರದಿಂದಲೇ ತುಂಬಿರ್ತದೆ, ಕಷ್ಟದಿಂದಲೇ ತುಂಬಿರುತ್ತೆ. ಮುಂದೆ ನಿಮ್ಮ ಮಕ್ಕಳು ಕೂಡ ಕಷ್ಟ ಅನುಭವಿಸ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪಿತೃಶಾಪ ಆ ರೀತಿಯಲ್ಲಿ ಇರ್ತದೆ. ಯಾಕಂತ ಹೇಳಿದ್ರೆ ಪಿತೃಶಾಪ ಉಂಟಲ್ಲ, 3 ತಲೆಮಾರಿಗೆ ತಟ್ಟುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ಉಂಟಲ್ಲ, ನಮ್ಮ ಒಂದು ದಿನದಗೋಸ್ಕರ ಉಂಟಲ್ಲ, ನಮ್ಮ ಮಕ್ಕಳಿಗೂ ಕೂಡ ತೊಂದರೆ ಆಗುವ ಹಾಗೆ ಮಾಡುವುದು ಬೇಡ ಅಂತ ಹೇಳ್ಕೊಂಡು ನಿಮಗೆ ಏನು ಸಾಧ್ಯ ಉಂಟು ನೋಡಿ ಅಷ್ಟಾದರೂ ಮಾಡಿ ಬಳಸಿ. ಶ್ರದ್ಧೆ ಭಕ್ತಿಯಿಂದ ಇದು ಅಂದರೆ ಎಡೆ ಇಡುವುದಾಗಲಿ ಅಥವಾ ತರ್ಪಣ ಬಿಡುವುದಾಗಲಿ ಕೆಲಸ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಮಗೆ ಅಪ್ಪ ಅಮ್ಮ ಏನು ಮಾಡಲಿಲ್ಲ, ಆಸ್ತಿ ಮಾಡಲಿಲ್ಲ, ದುಡ್ಡು ಮಾಡಲಿಲ್ಲ, ಬಂಗಾರ ಕೊಡಲಿಲ್ಲ, ಏನೂ ಕೊಡಲಿಲ್ಲ, ನಾವೇ ಯಾಕೆ ಅವರಿಗೆ ತರ್ಪಣ ಬಿಡಬೇಕು, ನಾವೇ ಯಾಕೆ ಅವರಿಗೆ ಶ್ರಾದ್ದ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರು ಮಾಡಲಿ ಬಿಡಲಿ ಆಯಿತಾ, ಅಂದರೆ ಅವರು ಅವರ ಕೈಯಲ್ಲಿ ಎಷ್ಟು ಸಾಧ್ಯ ನೋಡಿ ಅಷ್ಟು ಮಾಡಿರ್ತಾರೆ ಆಯಿತಾ. ಇವಾಗಿನ ಕಾಲದ ಥರ ಮುಂಚಿನ ಕಾಲ ಇರಲಿಲ್ಲ, ಅಂದರೆ ಹಿಂದಿನ ಕಾಲ ಇರಲಿಲ್ಲ. ಈಗಿನ ಕಾಲದಲ್ಲಿ ಒಂದು ಮಗು ಎರಡು ಮಗು ಇತ್ತು. ಹಿಂದಿನ ಕಾಲದಲ್ಲಿ ತುಂಬ ಜನ ಮಕ್ಕಳಿದ್ರು. ಅಷ್ಟೂ ಜನರ ಮಕ್ಕಳಿಗೆ ಓದಿಸಿ, ಅಷ್ಟೂ ಜನ ಮಕ್ಕಳಿಗೆ ಊಟ ಹಾಕಿ, ಅಷ್ಟೂ ಜನ ಮಕ್ಕಳಿಗೆ ಉಂಟಲ್ಲ ಬಟ್ಟೆ ಕೊಡಬೇಕಾದ್ರೆ ಎಷ್ಟು ಕಷ್ಟ ಬಂದಿರ್ಬೋದು ಅಂತ ಹೇಳ್ಕೊಂಡು ನೀವೇ ಎಣಿಸ್ಕೊಳ್ಳಿ. ಅವರು ಹರಿದ ಬಟ್ಟೆ ಹಾಕಿದರೂ ಕೂಡ ಉಂಟಲ್ಲ, ನಮಗೆ ಒಳ್ಳೆ ಬಟ್ಟೆಯನ್ನೇ ಕೊಡ್ತಾಯಿದ್ರು ಅವರು ಹಾಕ್ಕೊಳ್ಳಿಕ್ಕೆ. ಅವರು ಉಪವಾಸ ಇದ್ದರೂ ಕೂಡ ನಮಗೆ ಹೊಟ್ಟೆ ತುಂಬ ಊಟ ಹಾಕ್ತಾಯಿದ್ರು. ಅವರ ಹತ್ರ ಎಷ್ಟು ಶಕ್ತಿ ಉಂಟು ನೋಡಿ ಅಷ್ಟಾದರೂ ಹಾಕ್ತಾಯಿದ್ರು. ಅದರಲ್ಲಿ ಉಂಟಲ್ಲ, ನಮಗೆ ಆಸ್ತಿ ಮಾಡಲಿಲ್ಲ, ನಮಗೆ ಅದು ಮಾಡಲಿಲ್ಲ. ಇನ್ನು ಕೆಲವರು ಒಂದು ಮೆಟ್ಟಿಲು ಮೇಲೆ ಹೊತ್ತಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇವರ ಹೊಟ್ಟೆಯಲ್ಲಿ ಹುಟ್ಟುವ ಬದಲು ಬೇರೆಯವರ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನಾನು ಹೇಗೋ ಇರ್ತಿದ್ದೆ ಅಂತ. ಅದೆಲ್ಲ ಸಾಧ್ಯವೇ ಇಲ್ಲ ಆಯಿತಾ. ನಾವು ನಮ್ಮ ಕರ್ಮದ ಅನುಸಾರವಾಗಿ ಇಂಥವರ ಹೊಟ್ಟೆಗೆ ಬರಬೇಕು ಅಂತ ಹೇಳ್ಕೊಂಡು ದೇವರು ಬರೆದಿರ್ತಾರೆ. ಆ ಕಾರಣದಿಂದ ಉಂಟಲ್ಲ, ನಾವು ಅವರ ಹೊಟ್ಟೆಗೆ ಬಂದು ಅವರ ಋಣವನ್ನು ನಾವು ತೀರಿಸ್ತಾ ಇರ್ತೇವೆ. ಇವಾಗ ನಿಮಗೆ ನಿಮ್ಮ ಮಕ್ಕಳು ಹಾಗೆ ಹೇಳಿದರೆ ಹೇಗಾಗುತ್ತೆ? ನಮ್ಮ ಅಪ್ಪ ಅಮ್ಮ ನಮಗೆ ಏನು ಮಾಡಲಿಲ್ಲ, ಅವರು ಎಂತ ಮಾಡಿದ್ದಾರೆ, ಅವರು ನಮ್ಮ ಮಕ್ಕಳನ್ನು ಮಾತ್ರ ಮಾಡಿದ್ದಾರೆ, ಬೇರೆ ಏನು ಮಾಡಲಿಲ್ಲ ಅಂತ ಹೇಳ್ಕೊಂಡು ನಿಮ್ಮ ಹೆತ್ತ ಮಕ್ಕಳು ಉಂಟಲ್ಲ, ನೀವು ಹೆತ್ತ ಮಕ್ಕಳು, ನಿಮ್ಮ ಪ್ರೀತಿಯ ಮಕ್ಕಳು ಹೇಳಿದರೆ ಹೇಗಾಗ್ತದೆ ನೋಡಿ. ಅದೇ ರೀತಿಯಲ್ಲಿ ನಿಮ್ಮ ಅಪ್ಪ ಅಮ್ಮ ಆಸ್ತಿ ಮಾಡಲಿ ಮಾಡದೇ ಇರಲಿ, ಈ ಕೆಲಸ ಮಾತ್ರ ಅಂದರೆ ಪಿತೃಪಕ್ಷದಲ್ಲಿ ಈ ಕೆಲಸ ಮಾಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಪಿತೃಗಳ ಆಶೀರ್ವಾದದಿಂದ ಉಂಟಲ್ಲ, ನೀವೇ ಆಸ್ತಿ ಮಾಡುವ ಹಾಗೆ ಆಗುತ್ತೆ ಆಯಿತಾ. ಅಪ್ಪ ಅಮ್ಮ ಮಾಡಿದ್ದನ್ನು ಅನುಭವಿಸೋದಕ್ಕಿಂತ ನಮ್ಮ ಸ್ವಂತ ಪರಿಶ್ರಮದಿಂದ ನಾವು ಮುಂದೆ ಬಂದರೆ ಉಂಟಲ್ಲ, ಅದರಷ್ಟು ದೊಡ್ಡದು ಯಾವುದು ವಿಷಯ ಇಲ್ಲ ಆಯಿತಾ. ನಿಮ್ಮ ಮಕ್ಕಳು ನಿಮಗೆ ಆ ಥರ ಹೇಳಬಾರ್ದು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ನಿಮ್ಮ ಮಕ್ಕಳಿಗೆ ಏನು ಮಾಡಲಿಕ್ಕಾಗ್ತದೆ, ನಿಮ್ಮ ಮಕ್ಕಳು ಮುಂದೆ ಆ ಮಾತನ್ನು ತೆಗಿಬಾರ್ದು, ಆ ಮಾತನ್ನು ಹೇಳಬಾರ್ದು ನಿಮಗೆ ಅಂತ ಹೇಳ್ಕೊಂಡಾದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನೀವು ಆಲೋಚನೆ ಮಾಡಿ ಆಯಿತಾ. ಅದನ್ನು ಬಿಟ್ಕೊಂಡು ನಮ್ಮಪ್ಪ ಏನು ಮಾಡಲಿಲ್ಲ, ನಮ್ಮಮ್ಮ ಏನು ಮಾಡಲಿಲ್ಲ ಅಂತ ಹೇಳ್ಕೊಂಡು ಪದೇ ಪದೇ ಹೇಳ್ತಾ ಹೋಗಬೇಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇದು ತೀರ್ಕೊಂಡವ್ರದ್ದು ಫೋಟೋಕ್ಕೆ ಹೂವು ಇಡಬೇಕಾದ್ರೂ ಕೂಡ ನಾವು ಯಾಕೆ ಹೂವು ಇಡಬೇಕು, ಅವ್ರು ಎಂತ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಗೊಣಗೊಣ ಅಂತ ಹೇಳ್ಕೊಂಡು ಬೈದು ಹೂ ಇಡುವವರು ಕೂಡ ಇರ್ತದೆ. ಆ ಥರ ಎಲ್ಲ ಮಾಡೋದಾದ್ರೆ ಉಂಟಲ್ಲ, ನೀವು ಹೂವು ಇಡುವುದೇ ಬೇಡ. ಯಾಕೆ ಅಲ್ವಾ ಸುಮ್ಮನೆ ಹೂವು ಇಡೆಲ್ಲ ಇಟ್ಕೊಂಡು ಬೈಕೊಂಡೆಲ್ಲ ಇರುವುದು. ಆಗ ನೀವು ಹೂ ಇಟ್ಟರೂ ಕೂಡ ಅದು ಸಿಗುವುದಿಲ್ಲ, ಆಯಿತಾ, ಅವರಿಗೆ ಸಿಗುವುದಿಲ್ಲ. ಪಿತೃಗಳ ಶಾಪಕ್ಕೆ ನೀವು ಗುರಿಯಾಗಬೇಕಾಗ್ತದೆ. ಆ ಕಾರಣದಿಂದ ಉಂಟಲ್ಲ, ದಯವಿಟ್ಟು ಈ ಕೆಲಸ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಪಿತೃಪಕ್ಷದ ಸಮಯದಲ್ಲಿ, ಈಗ ಅಮಾವಾಸ್ಯೆ ಸಮಯ ಆಗಲಿ ಅಥವಾ ಪಿತೃಪಕ್ಷ ಸಮಯದಲ್ಲಿ ಉಂಟಲ್ಲ, ನೀವು ಹೊಸ ಬಟ್ಟೆ ಖರೀದಿ ಮಾಡಬಾರ್ದು ಅಂತ ಹೇಳ್ಕೊಂಡು ಉಂಟು, ಹೊಸ ಗಾಡಿ ತಗೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಪುಣ್ಯ ಕ್ಷೇತ್ರಗಳಿಗೆ ಹೋಗಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಏನು ಮಾಡಬಾರ್ದು, ಇದು ಫಂಕ್ಷನ್ಗಳು ಇರುವುದಿಲ್ಲ, ಆದರೂ ಕೂಡ ನಿಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ಫಂಕ್ಷನ್ ಮಾಡೋದೆಲ್ಲ ಮಾಡ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹಬ್ಬದ ಊಟ ಮಾಡಬೇಕಾದ್ರೆ ಉಂಟಲ್ಲ, ಆ ದಿವಸ ಅಂದರೆ ನಿಮ್ಮ ಪಿತೃಗಳಿಗೋಸ್ಕರನೇ ಆ ದಿವಸವನ್ನು ತ್ಯಾಗ ಮಾಡಿ ಆ ದಿವಸ ಅವರಿಗೋಸ್ಕರ ಇಟ್ಟು ನೀವು ಹಬ್ಬದ ಊಟ ಮಾಡ್ಬೋದು. ಬಿಟ್ಟರೆ ನೀವು ಬೇರೆ ಸಮಯದಲ್ಲಿ ಉಂಟಲ್ಲ ಹಬ್ಬದ ಊಟ ಕೂಡ ಮಾಡಿಕೊಂಡು ಊಟ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಇದು ಅಪ್ಪ ಅಮ್ಮ ಜೀವಂತ ಇರುವಾಗ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗ್ತಾ ಇರುವುದಿಲ್ಲ. ಅವ್ರಿಗೆ ಏನಿರ್ತದೆ ಅಂತ ಹೇಳಿದರೆ ಮನಸ್ಸಿನಲ್ಲಿ ಒಂದು ಕೊರಗಿರ್ತದೆ, ಏನಂತ ಹೇಳಿದರೆ ನಾನು ನೋಡ್ಕೊಳ್ಳಿಲ್ಲ ಸರಿಯಾಗಿ, ನನಗೆ ನೋಡಲಿಕ್ಕೆ ಆಗಲಿಲ್ಲ ಅಂತ ಹೇಳ್ಕೊಂಡು ಆದವರು ಏನು ಮಾಡಬಹುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಈಗ ಗರುಡ ಪುರಾಣದಲ್ಲೇ ಇರುವುದನ್ನು ನಾನು ನಿಮಗೆ ಹೇಳ್ತಾ ಇರೋದು, ಮತ್ತು ನಾನು ಎಕ್ಸ್ಟ್ರಾ ನಿಮಗೆ ಹೇಳ್ತೇನೆ ಅಂತ ಹೇಳ್ಕೊಂಡು ಭಯ ಬೀಳೋದು ಬೇಡ. ಬೇಕಾದರೆ ನಿಮಗೆ ಗರುಡ ಪುರಾಣದ ಒಂದು ಬುಕ್ ಬರ್ತದೆ ನೋಡಿ, ಅದನ್ನು ತೆಗೆದು ಓದಿ, ಆವಾಗ ನಿಮಗೆ ನಾನು ಹೇಳಿದ ಎಲ್ಲ ಮಾತುಗಳು ಸಿಗ್ತದೆ. ಇಲ್ಲ ಅಂತ ಹೇಳಿದರೆ ಗೂಗಲಲ್ಲಿ ಗರುಡ ಪುರಾಣ ಅಂತ ಹಾಕಿದರೆ ಉಂಟಲ್ಲ, ಅದರಲ್ಲಾದರೂ ಬರ್ತದೆ. ನಿಮಗೆ ಹೇಗೆ ಬೇಕು ನೋಡಿ ಆ ಥರ ಓದಿ. ನಿಮಗೆ ಒಂದು ವೇಳೆ ಹೆತ್ತವರದು ಕೆಲಸ ಮಾಡಲಿಕ್ಕೆ ಆಗಲಿಲ್ಲ, ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗಲಿಲ್ಲ, ಅವರಿಗೆ ಮೋಕ್ಷ ಸಿಗಬೇಕು, ಅವರಿಗೆ ತೀರ್ಕೊಂಡ ನಂತರ ಆದರೂ ಒಳ್ಳೆಯದಾಗಬೇಕು, ಅವರು ಸ್ವರ್ಗ ಸಿಗಬೇಕು ಅಂದ್ಕೊಂಡಾದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಸಮಯದಲ್ಲಿ ಅಂದರೆ ಪಿತೃಪಕ್ಷದ ಸಮಯದಲ್ಲಿ ಅಥವಾ ಮಾಲೆಯ ಅಮಾವಾಸ್ಯೆ ದಿವಸ ಹೊಸ ಬಟ್ಟೆ ಉಂಟಲ್ಲ ಅದನ್ನು ದಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಪಿತೃಗಳ ಹೆಸರಿನಲ್ಲಿ ಉಂಟಲ್ಲ ಹೊಸ ಬಟ್ಟೆಯನ್ನು ಆದಷ್ಟು ಬಡವರಿಗೆ ದಾನ ಮಾಡಿ. ಎರಡನೇದು ಏನಂತ ಹೇಳಿದರೆ, ಎಳ್ಳನ್ನು ಕೂಡ ದಾನ ಕೊಡುವುದು ತುಂಬ ಉತ್ತಮ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಳ್ಳು ಸಾಮಾನ್ಯವಾಗಿ ಯಾರು ತೆಗೆದುಕೊಳ್ಳುವುದಿಲ್ಲ. ಒಂದು ವೇಳೆ ಯಾರಾದರೂ ತಗೊಳ್ಳೋದಾದರೆ ಉಂಟಲ್ಲ, ನಿಮ್ಮ ಪಿತೃಗಳ ಹೆಸರಿನಲ್ಲಿ ಎಳ್ಳು ದಾನ ಮಾಡುವುದು ಒಳ್ಳೆಯದು. ಮೂರನೇದು ಏನಂತ ಹೇಳಿದರೆ, ಹಸುವನ್ನು ಕೂಡ ದಾನ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹಸು ಮತ್ತು ಕರು ಆಯಿತಾ, ಅದನ್ನು ದಾನ ಮಾಡಿದ್ರು ಕೂಡ ನಿಮ್ಮ ಪಿತೃಗಳಿಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಎಲ್ಲಾದರೂ ಅಕಸ್ಮಾತ್ ರೋಡಲ್ಲಿ ಹೋಗುವಾಗ ಅಥವಾ ನಿಮ್ಮ ಮನೆಯ ಪರಿಸರದಲ್ಲಿ ಎಲ್ಲಾದರೂ ಹಸುಗಳು ಕಂಡ್ರೆ ಉಂಟಲ್ಲ, ಆ ಹಸುವಿಗೆ ಏನಾದರೂ ತಿನ್ನಲಿಕ್ಕೆ ಕೊಟ್ಟರೆ, ಇದು ರೊಟ್ಟಿ ಆಗಲಿ ಅಥವಾ ಚಪಾತಿ ಆಗಲಿ ಅಥವಾ ಹಸಿರು ಹುಲ್ಲುಗಳಾಗಲಿ ಅಥವಾ ತರಕಾರಿ ಆಗಲಿ ಫ್ರೂಟ್ಸ್ಗಳಾಗಲಿ ಬಾಳೆಹಣ್ಣಾಗಲಿ ಯಾವುದನ್ನಾದರೂ ಉಂಟಲ್ಲ ನೀವು ಹಸುಗಳಿಗೆ ಕೊಟ್ಟರೆ ಉಂಟಲ್ಲ, ಅದು ಕೂಡ ನಿಮ್ಮ ಪಿತೃಗಳಿಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನಿಮ್ಮ ಮನೆಯ ಬಾಗಿಲಿಗೆ ಈ ಸಮಯದಲ್ಲಿ ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಮನೆಯ ಬಾಗಿಲಿನ ಹತ್ತಿರ ಉಂಟಲ್ಲ ಹಸುಗಳು ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನಿಮ್ಮ ಮನೆಗೆ ಹತ್ತಿರ ಇದು ಹಸುಗಳು ಬರ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಆ ಹಸುವಿನ ಕಾಲನ್ನು ತೊಳೆದು ಉಂಟಲ್ಲ ಅದಕ್ಕೆ ಒಂದು ಅರಶಿನ ಮತ್ತು ಕುಂಕುಮವಿಟ್ಟು ಆ ಹಸುವಿಗೆ ಬೆಲ್ಲ ಮತ್ತು ರೊಟ್ಟಿ ಆಯಿತಾ, ಅಂದರೆ ಚಪಾತಿ ಅಥವಾ ಬೆಲ್ಲವನ್ನು ನಿಮಗೆ ಯಾವುದು ಸಾಧ್ಯವೋ ನೋಡಿ ಅದನ್ನು ಕೊಟ್ಟರೆ ಉಂಟಲ್ಲ ನಿಮಗೆ ಒಳ್ಳೆಯದಾಗ್ತದೆ ಪಿತೃಪಕ್ಷದಲ್ಲಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕಾಗೆಗಳಿಗೆ ಊಟ ಇಟ್ಟರೆ ಕೂಡ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಪ್ರಾಣಿಗಳಿಗೆ ಊಟ ಇಟ್ಟರೆ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಎಡೆ ಇಡುವವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈಗ ನೀವು ಮಧ್ಯಾಹ್ನದ ಹೊತ್ತಿಗೆ ಎಡೆ ಇಡ್ತಿದ್ದೀರಾ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಕಾಗೆ ಬಂದು ಅದನ್ನು ಮುಟ್ಟುವ ತನಕ ನೀವು ಏನು ಮಾಡಿ ಅಂತ ಹೇಳಿದರೆ ನೀವು ಊಟ ಸೇವನೆ ಮಾಡಲಿಕ್ಕಿಲ್ಲ. ಎರಡನೇದು ಏನಂತ ಹೇಳಿದರೆ, ಮಡಿಯಿಂದ, ತುಂಬ ಮಡಿಯಿಂದ ಈ ಪಿತೃಪಕ್ಷದ ಅಡಿಗೆ ಮಾಡಬೇಕು. ಉಪ್ಪನ್ನು ಕೂಡ ಟೇಸ್ಟ್ ಮಾಡಿ, ಅಂದರೆ ರುಚಿ ಸರಿಯಾಗಿದೆಯಾ ಅಂತ ಹೇಳ್ಕೊಂಡು ನೋಡುವ ಹಾಗೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ತಪ್ಪನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲದು ಪದ್ಧತಿ ಎಲ್ಲ ಸರಿ ಮಾಡ್ತಾರೆ, ಎಡೆಯನ್ನು ಇಟ್ಟು ಬರ್ತಾರೆ, ಅದು ಕಾಗೆ ತಿಂದಿದೆಯೋ ಇಲ್ವೋ ಅದನ್ನು ನೋಡಲಿಕ್ಕೆ ಹೋಗೋದಿಲ್ಲ. ಅವ್ರೇನು ಮಾಡ್ತಾರೆ ಅಂತ ಹೇಳಿದರೆ, ಅಲ್ಲಿ ಇಡ್ತಾರೆ, ಸೀದಾ ಬರ್ತಾರೆ, ಅವರ ಮನೆಗೆ ಬಂದು ಊಟ ಮಾಡ್ತಾರೆ. ಹಾಗೆ ಮಾಡಿದರೆ ನಿಮಗೆ ಪ್ರಯೋಜನಕ್ಕಿಲ್ಲ. ಒಂದು ವೇಳೆ ಉಂಟಲ್ಲ, ಅಕಸ್ಮಾತ್ ಆಗಿ ಕಾಗೆ ಎಲ್ಲಾದರೂ ಬರಲಿಲ್ಲ ಅಂತ ಹೇಳ್ಕೊಂಡಾದರೆ ತುಂಬ ಹೊತ್ತು ಕಾಯಲಿಕ್ಕೆ ಆಗೋದಿಲ್ಲಲ್ಲ. ಎಲ್ಲಾದರೂ ಹಸುಗಳು ಸಿಕ್ಕಿದರೆ ಹಸುಗಳಿಗೆ ನೀವು ಊಟವನ್ನು ಕೊಟ್ಟು ಬರ್ಬೋದು, ಅಂದರೆ ಎಡೆ ಇಟ್ಟ ಊಟವನ್ನು ಕೊಟ್ಟು ಬರ್ಬೋದು. ಆದರೆ ನಾಯಿಗಳು, ಬೆಕ್ಕುಗಳಿಗೆ ಎಲ್ಲ ಮುಟ್ಲಿಕ್ಕೆ ಬಿಡಬೇಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅಲ್ಲಿ ಇಡ್ತಾರೆ, ಸೀದಾ ಬರ್ತಾರೆ, ಅದನ್ನು ನಾಯಿ ಅಥವಾ ಬೆಕ್ಕು ಅದೆಲ್ಲ ತಿಂದು ಹಾಕ್ತದೆ. ಹಾಗೆ ಮಾಡಿದರೂ ಕೂಡ ನಿಮಗೆ ದೋಷ ಬರ್ತದೆ, ಆಯಿತಾ? ಒಂದೇ ಕಾಗೆಗೆ ಇಡಬೇಕು, ಇಲ್ಲ ಅಂತ ಹೇಳಿದರೆ ಹಸುವಿಗೆ ಕೊಡಬೇಕು. ಅದನ್ನು ಬಿಟ್ಟು ನಾಯಿಗಳಿಗೆಲ್ಲ ಕೊಡೋದಲ್ಲ. ನಿಮ್ಮ ತಾಯಿ ತಂದೆಯನ್ನು ನಾಯಿಗೆ ಹೋಲಿಸಬೇಡಿ ಅಂತ ಹೇಳ್ಕೊಂಡು ದಯವಿಟ್ಟು ಹೇಳ್ತೇನೆ ನಾನು. ಅಂದರೆ ಪಿತೃಗಳು ನೋಡಿ ಯಾವತ್ತೂ ದೇವರಿಗೆ ಸಮಾನರಾಗಿರ್ತಾರೆ, ಆಯಿತಾ? ನೀವು ಎಷ್ಟು ಒಳ್ಳೆಯ ಸಾಕು ಪ್ರಾಣಿ ಆಗಿದ್ರೂ ಕೂಡ ನಾಯಿಗಳು ಅದಕ್ಕೆ ಅಂತ ಹೇಳ್ಕೊಂಡು ಒಂದು ಜಾಗ ಅಂತ ಹೇಳ್ಕೊಂಡಿರ್ತದೆ. ಅದನ್ನು ನಾವು ನಮ್ಮ ಹೆತ್ತವರ ಜಾಗ ಅಥವಾ ನಮ್ಮ ಪಿತೃಗಳ ಜಾಗ ನಾಯಿಗಳಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ನೀವು ಒಂದೇ ಕಾಗೆಗೆ ಇಡಿ, ಇಲ್ಲ ಅಂತ ಹೇಳಿದರೆ ಹಸುವಿಗೆ ಕೊಟ್ಟು ಬನ್ನಿ, ಮತ್ತು ಹಾಗೆ ಬಿಟ್ಟು ಬರಲಿಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೆಯದಾಗಬೇಕು, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕು, ಅವರ ಮಕ್ಕಳಿಗೆ ಒಳ್ಳೆಯದಾಗಬೇಕು ಅಂತ ಹೇಳಿದರೆ ಪಿತೃಪಕ್ಷ ಆಚರಣೆ ಮಾಡಿ, ಆಯಿತಾ? ನಿಮಗೆ ಇದು ಸಿಗುವುದು ಉಂಟಲ್ಲ, ನಿಮ್ಮ ಪಿತೃಗಳ ಏನು ಮಾಡ್ತಾರೆ, ಋಣ ಕಳೀಲಿಕ್ಕೆ ಸಿಗುವಂತಹ ತುಂಬ ಒಳ್ಳೆಯ ಸಮಯ. ಈ ಸಮಯವನ್ನು ಮಿಸ್ ಮಾಡ್ಕೋಬೇಡಿ. ಒಂದು ಅನ್ನ ಒಂದು ಪಾಯಸ ಇಟ್ಟರೂ ಕೂಡ ಸಾಕಾಗ್ತದೆ, ನಿಮ್ಮ ಹತ್ರ ಶಕ್ತಿ ಇಲ್ಲ ಅಂತ ಹೇಳ್ಕೊಂಡಾದರೆ. ಈ ಸಲ ಅಷ್ಟು ನೀವು ಇಟ್ಟರುಂಟಲ್ಲ, ಮುಂದಿನ ಸಲ ನಿಮಗೆ ತುಂಬ ಅಡಿಗೆ ಮಾಡಿ ಬಡಿಸುವಂತಹ ಯೋಗಗಳು ಪಿತೃಗಳೇ ಕೊಡ್ತಾರೆ. ಪಿತೃಗಳೇನು ಮಾಡ್ತಾರೆ ಅಂತ ಹೇಳಿದರೆ, ನಾನು ಮೊನ್ನೆಯೇ ಹೇಳಿದ್ದೇನೆ ವಿಡಿಯೋದಲ್ಲಿ, ನಿಮ್ಮ ಅಡುಗೆ ಮನೆಯಲ್ಲಿ ನಿಂತುಕೊಂಡುಂಟಲ್ಲ, ನಿಮ್ಮ ಮನೆಯಲ್ಲಿರುವ ಧಾನ್ಯ ಧನ ಧಾನ್ಯ ಎಲ್ಲ ವೃದ್ಧಿಯಾಗಲಿ ಅಂತ ಹೇಳ್ಕೊಂಡು ಬೇಡ್ಕೊಳ್ತಾರೆ ಅಂತ ಹೇಳ್ಕೊಂಡು. ಅವರಿಗೆ ನೀವು ಕೊಟ್ಟ ಊಟದಿಂದ ಸಂತೃಪ್ತಿ ಆದರೆ ಏನಾಗುತ್ತಂತ ಹೇಳಿದರೆ, ಅವರು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಹರಸಿ ಹೋಗ್ತಾರೆ. ಮುಂದೆ ಕಷ್ಟ ಅನ್ನೋದು ಆ ಮನೆಯಲ್ಲಿ ಇರುವುದಿಲ್ಲ. ನೀವು ಬೇಕಾದರೆ ನೋಡಿ, ಯಾರು ನೋಡಿ ಪಿತೃಗಳದ್ದು ಕೆಲಸ ಮಾಡ್ತಾರೆ, ಅವರಿಗೆ ಜಾಸ್ತಿ ಕಷ್ಟ ಇರುವುದಿಲ್ಲ. ಕೆಲವರು ಏನು ಮಾಡ್ತಾರೆ, ದೇವರನ್ನು ತುಂಬ ಆರಾಧನೆ ಮಾಡ್ತಾರೆ, ದೇವರನ್ನು ತುಂಬ ಪೂಜೆ ಮಾಡ್ತಾರೆ, ಪಿತೃಗಳನ್ನು ಮರೆತು ಬಿಡ್ತಾರೆ. ಅಂತಹ ಮನೆಯಲ್ಲಿ ನೋಡಿ ಎಷ್ಟು ದೇವರ ಪೂಜೆ ಮಾಡಿದರೂ ಕೂಡ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಒಳ್ಳೆಯದಾಗ್ತಾ ಇರುವುದಿಲ್ಲ. ಅದಕ್ಕೆ ಕಾರಣ ಇದೆ, ಆಯಿತಾ? ಅದಕ್ಕೆ ದಯವಿಟ್ಟು ಉಂಟಲ್ಲ ಈ ಪಿತೃಪಕ್ಷದ ಆಚರಣೆ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.